ಬಿಹಾರ ಚುನಾವಣೆ ಭರ್ಜರಿ ಗೆಲುವಿಗೆ ಬಿಜೆಪಿ ವಿಜಯೋತ್ಸವ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿಕೂಟವು ದಾಖಲೆಯ ಜಯ ಸಾಧಿಸಿರುವ ಹಿನ್ನೆಲೆಯಲ್ಲಿ ಜಮಖಂಡಿ ನಗರದಲ್ಲಿ ಭಾಜಪದ ವತಿಯಿಂದ ವಿಜಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ನಗರದ ಹನುಮಾನ ಚೌಕ್ನಲ್ಲಿ ನಡೆದಿದ್ದ ಈ ವಿಜಯೋತ್ಸವದಲ್ಲಿ ಪಕ್ಷದ ಕಾರ್ಯಕರ್ತರು, ಯುವಕರು, ಬೆಂಬಲಿಗರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಜಯಘೋಷಗಳನ್ನು ಮೊಳಗಿಸಿದ್ದು, ಪಟಾಕಿ ಸಿಡಿಸಿ ಜಯವನ್ನು ಸಂಭ್ರಮಿಸಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಶಾಸಕರಾದ ಜಗದೀಶ್ ಗುಡಗುಂಟಿ, ಬಿಹಾರದಲ್ಲಿ ಕಂಡುಬಂದ ಫಲಿತಾಂಶ ದೇಶದ ಜನತೆಗೆ ಅಭಿವೃದ್ಧಿಯ ದಾರಿಗೆ ಸ್ಪಷ್ಟ ಸೂಚನೆ ಸಿಕ್ಕಂತಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವ ಮತ್ತು ಜನಪರ ಯೋಜನೆಗಳ ವಿಶ್ವಾಸ ಪ್ರತಿಫಲಿಸಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖ ನಾಯಕಿ ವಿಜಯಲಕ್ಷ್ಮಿ ತುಂಗಳ್, ಅಜಯ್ ಕಡಪಟ್ಟಿ, ಮಲ್ಲು ದಾನಗೊಂಡ, ಯಮನೂರ್ ಮೂಲಂಗಿ ಮತ್ತು ಗಣೇಶ್ ಶಿರಗಣ್ಣವರ್ ಸೇರಿದಂತೆ ರಮೇಶ್ ಆಳಬಾಳ್, ಶಂಕರ್ ಕಾಳೆ ಕಾರ್ಯಕರ್ತರು ಭಾಗಿಯಾಗಿದ್ದರು. Bureau report Kalyanappa S Bhangi, DD9 news Kannada, Jamkhandi.
JDS ಹಾಗೂ ಬಿಜೆಪಿ ಸರ್ಕಾರ ಆಕತಿ, ಇವರೆಲ್ಲ ಮನೆಗೆ ಹೋಗ್ತಾರ. ನರೇಂದ್ರ ಮೋದಿ ಅವರ ಕಳೆದ 2 ತಿಂಗಳಲ್ಲಿ 10 ಬಾರಿ ದೇಶದ ಮೇಲೆ ಅಟ್ಯಾಕ್ ಆಗೋದು ತಪ್ಪಾರ. ಇದು ಯಾರಿಗೂ ಜನರಿಗೆ ಗೊತ್ತಿಲ್ಲ. ಬರೀ ಇವ್ರು ಏನಂತಾರ, ಗೃಹ ಖಾತೆ ವಿಫಲ ಆಗಿದೆ, ಮೋದಿ ಅವ್ರು ಕೆಲಸ ಮಾಡಂಗಿಲ್ಲ ಅಂತೇಳಿ ಏನು ಇವ್ರು ಕಾಂಗ್ರೆಸ್ ಅವರು ಕಾಂಗ್ರೆಸ್ ಮಿತ್ರ ಪಕ್ಷ ಟೀಕೆ ಮಾಡ್ಕೊತ ಅಡ್ಡಾಡ್ತಾರಲ್ಲ, ಇವ್ರಿಗೆ ಆ ಕಲ್ಪನೆ ಇಲ್ಲ, ಇವ್ರಿಗೆ ಬುದ್ಧಿಮಟ್ಟನ ಅದೈತಿ. ಇನ್ನ 10 ವರ್ಷ ಮೋದಿ ಅವರು, ನರೇಂದ್ರ ಮೋದಿ, ಅಮಿತ್ ಶಾ ಅವರು ದೇಶದ ನಂಬರ್ 1 ಯಾರ್ಯಾರು ಏನೇನು ಬೇಕು ಅಂತ ಅಡ್ಡಾಡ್ತಾರಲ್ಲ, ಅವರ ನರೇಂದ್ರ ಮೋದಿ ಅವರು ಅವ್ರ ಮನ್ಯಾಗ ಫೋಟೋ ಹಾಕತ್ತಾರ. ಇದನ್ನ ಬರ್ದು ಇಟ್ಕೋಬೇಕು ನಾವೆಲ್ಲ. ಯಾಕಪ್ಪ ಅಂದ್ರೆ ದೇಶ ಅಭಿವೃದ್ಧಿನೂ ಹೊಂಟೈತಿ, ಒಂದು ಇಡೀ ವಿಶ್ವದಾಗ ನಂಬರ್ 1 ತಾಕತ್ತೈತಿ. ನಮ್ಮ ಸೈನಿಕರ ಮೇಲೆ ಕೆಲವೊಂದು ಕಾಂಗ್ರೆಸ್ ನಾಯಕರಿಗೆ ಭರವಸೆ ಇಲ್ಲ. ಏ ಇವ್ರು ಯಾಕೆ ಅಲ್ಲಿ ಯಾಕೆ ಹೋಗಿ ಬಾರ್ಡರ್ಗೆ ನಿಂತರು, ಇವ್ರು ಯಾಕೆ ಹಾಸಿದ್ರು, ಅದನ್ನ ಮಾಡಿದ್ರು, ಮೋದಿ ಅವರು ಮೀಟಿಂಗ್ ಮಾಡಲಿಲ್ಲ, ಅಮಿತ್ ಶಾ.
ನರೇಂದ್ರ ಮೋದಿಜಿಯವರು ಹಾಗೂ ಅಮಿತ್ ಶಾ ಜಿಯವರು ತಮ್ಮದೇ ಆದಂತಹ ಒಂದು ಕಾರ್ಯವೈಖರಿಯನ್ನ ಮಾಡಿ ಮೋದಿಜಿಯವರು 110 ಹಾಗೂ ಅಮಿತ್ ಶಾ ಜಿಯವರು 160 ಸಭೆಗಳನ್ನ ನಡೆಸಿ ಅಲ್ಲಿ ಜನರಿಗೆ ಅಭಿವೃದ್ಧಿಯ ಪರವಾಗಿ ಮತ ನೀಡುವಂತೆ ಮಾಡಿದ್ದು ಒಂದು ರೋಚಕವಾದಂತಹ ವಿಷಯ. ಯಾಕಂದ್ರ ಅಲ್ಲಿ ಜಾತಿ ಕೂಡ ಕೆಲಸ ಮಾಡಲಿಲ್ಲ, ಹಣ ಕೂಡ ಕೆಲಸ ಮಾಡಲಿಲ್ಲ. ಯಾಕಂದ್ರ ಅಲ್ಲಿ ಜನರಿಗೆ ಇವತ್ತು ಅಭಿವೃದ್ಧಿ ಬೇಕಾಗ್ಯದ. ನಿತೀಶ್ ಜಿ ಅವರು, ಮೋದಿಜಿ ಅವರು ಬಿಹಾರಕ್ಕೆ ಅಭಿವೃದ್ಧಿ ತರ್ತಾರೆ ಅನ್ನುವಂತ ಒಂದು ವಿಷಯ ಇಟ್ಕೊಂಡು ಅಲ್ಲಿ ಮತದಾನ ಆಯ್ತು. ನಾವು ನೋಡ್ಬೇಕಂದ್ರ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗಿದ್ದು ಗಮನಿಸಬೇಕು. ಈ ಹೆಚ್ಚಿನ ಸಂಖ್ಯೆಯ ಮತದಾನ ಇವತ್ತು ನಮಗೆ ಹೆಚ್ಚಿನ ಸೀಟ್ಗಳನ್ನ ತಂದಿದೆ ಅನ್ನೋದು ನಾವು ಕೂಡ ಗಮನಿಸಬೇಕು. ನಿನ್ನೆ ಮೋದಿಜಿಯವರು ದಿಲ್ಲಿಯ ಕೇಂದ್ರ ಕಚೇರಿಯಲ್ಲಿ ಹೇಳಿದಂತೆ ಮೈ ಫಾರ್ಮುಲಾ ವರ್ಕ್ ಆಗ್ಯದ. ಮೈ ಅಂದ್ರ ಮಹಿಳೆ, ಮಹಿಳೆಯರ ಸುರಕ್ಷತೆ ಹಾಗೂ ಅವರಿಗೆ ಆರ್ಥಿಕವಾದಂತ ಒಂದು ಯೋಜನೆಗಳು. ಆಮೇಲೆ ವಾಯ್ ಅಂದ್ರ ಯುವಕರಿಗೆ ಉದ್ಯೋಗ ಕೊಡುವಂತಹ ಭರವಸೆ. ಈ ಎರಡು ವಿಚಾರಗಳು ಅಲ್ಲಿ ಮತದಾನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಹಿಂದೆಂದಿಗೂ ಇರಲಂತ ಇವತ್ತು ನಮಗೆ ಸೀಟ್ಗಳು ಬಂದಿವೆ. ಅಭಿವೃದ್ಧಿಗೆ ನಮ್ಮ ಮೋದಿಜಿಯವರು, ನಿತೀಶ್ ಜಿ ಅವರು, ಅದೇ ರೀತಿ ಎಲ್ಲ ಬುಡಕಟ್ಟು ಜನಗಳ ಮತವನ್ನು ತಂದಂತ ಚಿರಾಗ್ ಪಾಸ್ವಾನ್ ಅವರು ಎಲ್ಲರೂ ಸೇರಿ ಈ ವಿಜಯಕ್ಕೆ ಕಾರಣರಾಗಿದ್ದಾರೆ. ಒಂದು ಕಡೆ ಮುತ್ಸದ್ದಿ ಹಿರಿಯರು ಮೋದಿಜಿ, ಅಮಿತ್ ಶಾ ಮತ್ತು ನಿತೀಶ್ ಜಿ ಅವರು, ಇನ್ನೊಂದು ಕಡೆ ಯುವಕರಾದಂಥ ಚಿರಾಗ್ ಪಾಸ್ವಾನ್ ಅವರು, ಎಲ್ಲರೂ ಸೇರಿ ಎಲ್ಲ ಜಾತಿಯ ಎಲ್ಲ ರೀತಿಯ ಮತಗಳನ್ನು ತಂದಾರ. ಎಲ್ಲಿ
NDA ಮೈತ್ರಿಕೂಟದ ಗೆಲುವಿನ ಸಂಭ್ರಮಾಚರಣೆ ಆಚರಿಸುವಂಥ ಈ ಸಭೆಯಲ್ಲಿರುವಂತಹ ನಮ್ಮ ಮಂಡಲದ ಇಬ್ಬರು ಅಧ್ಯಕ್ಷರೇ, ನಮ್ಮ ಮಾನ್ಯ ಶಾಸಕರೇ, ಸೇರಿರುವಂತಹ ಎಲ್ಲ ನಮ್ಮ ಭಾಜಪದ ಕಾರ್ಯಕರ್ತರೇ, ತಾಯಂದಿರೇ, ಪದಾಧಿಕಾರಿಗಳೇ, ಸೇರಿರುವಂತಹ ಮಾಧ್ಯಮದ ಎಲ್ಲ ಸಹೋದರರೇ, ಬಹುಶಃ ದೇಶದಲ್ಲಿ ಯಾರೂ ನಿರೀಕ್ಷೆ ಮಾಡದೇ ಇರುವ ರೀತಿಯಲ್ಲಿ ಇವತ್ತು ಬಿಹಾರದ ಜನತೆ ಚುನಾವಣೆ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಎರಡು ರೀತಿಯಾಗಿ ಚುನಾವಣೆಯನ್ನ ನಾವು ವಿಶ್ಲೇಷಣೆಯನ್ನ ಮಾಡಬಹುದು. ಯಾರು ಸಂವಿಧಾನವನ್ನು ತಮ್ಮ ಕೈಯಲ್ಲಿಟ್ಟುಕೊಂಡು ಕೇವಲ ನಾವು ಮಾತ್ರ ಸಂವಿಧಾನದ ರಕ್ಷಕರು ಅನ್ನುವ ರೀತಿಯಲ್ಲಿ ತಿರುಗಾಡ್ತಾ ಇದ್ರು. ಅವರ ಏಕಮಾತ್ರ ಅಜೆಂಡಾ ಆಗಿತ್ತು ವೋಟ್ ಚೋರಿ ಅನ್ನುವಂಥದ್ದು. ವೋಟ್ ಚೋರಿ ಯಾರು ಮಾಡ್ತಾರೆ ಅನ್ನುವಂಥ ವಿಶ್ಲೇಷಣೆಯನ್ನು ಕೊಡ್ಲಿಲ್ಲ ಅವರು ದೇಶದ ಮುಂದೆ. ಕೇವಲ ವೋಟ್ ಚೋರಿ ಆಗ್ತಾ ಇದೆ, ಭಾಜಪ ಅಧಿಕಾರ ಹಿಡಿತಾ ಇದೆ ಅನ್ನುವಂಥದ್ದು ಸಂವಿಧಾನಕ್ಕೆ ವಿರೋಧವಾದಂತಹ ರೀತಿಯ ಹೇಳಿಕೆಗಳನ್ನು ಕೊಟ್ಕೊಂಡು ಇಡೀ ಬಿಹಾರ
ಮಾಡಿಕೊಂಡು ಇವತ್ತು ಭಾರತ ದೇಶದ ಹೆಸರನ್ನು ಉತ್ತುಂಗಕ್ಕೆ ಒಯ್ದಿದ್ದಾರೆ. ಈ ಒಂದು ಮಾಡಿದಂಥ ಪ್ರಯತ್ನ ನಮ್ಮ ಶ್ರೀ ನರೇಂದ್ರ ಮೋದಿ ಮತ್ತು ಅವರೆಲ್ಲ ಸಂಗಡಿಗರು, ಮೇಧಾವಿಗಳು, ಅವರ ವ್ಯಕ್ತಿಯೆಲ್ಲ ಮಹಾಶಕ್ತಿಗಳು. ಅವರು ನಿಜಕ್ಕಾಗಿಯೂ ತಮ್ಮನ್ನೇ ತಾವು ದೇಶಕ್ಕೆ ಅರ್ಪಿಸಿಕೊಂಡು ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಭೂಮಿಕಾ ಮತ್ತು ಒಳ್ಳೆಯ ಭವಿಷ್ಯತ್ತನ್ನು ಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಇವತ್ತು ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅನಿವಾರ್ಯ. ಹಿಂದೂ ರಾಷ್ಟ್ರವಾಗಿದ್ದು ಹಿಂದೂ ರಾಷ್ಟ್ರವಾಗಿ ಉಳಿಲಿಕ್ಕೆ ಭಾರತೀಯ ಜನತಾ ಪಕ್ಷವೇ ಸರಿಸಾಟಿ ಎಂಬುದನ್ನು ಇಡೀ ಒಂದು ವಿಶ್ವವೇ ಒಪ್ಪಿಕೊಂಡಿದ್ದು. ಇವತ್ತು ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ ಇವತ್ತು ಕಂಡುಕೊಂಡಿವೆ, ಅರ್ಥ ಮಾಡಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಬಿಹಾರದಲ್ಲಿ ನೋಡ್ರಿ, ಒಟ್ಟು 243 ಸ್ಥಾನಗಳಲ್ಲಿ NDA ಬಿಜೆಪಿ 89, JDU 83, ಈ ಒಟ್ಟು 83, 89, 202 ಇವತ್ತು ತೆಗೆದುಕೊಂಡಿದ್ದು ಬಹಳ ಜೈವೇರಿ ಇದು. ನಮ್ಮ ನಿತೀಶ್ ಕುಮಾರ್ ಅವರ ಸರ್ಕಾರ ಹೋದು ಏನು ಭಾಳ ಚೆನ್ನಾಗಿ ಒಳ್ಳೆಯ ಆಡಳಿತ ಕೊಡ್ತು, ಅಭಿವೃದ್ಧಿಯನ್ನು ಕೊಡ್ತು. ಜಂಗಲ್ ಸರ್ಕಾರ ಅಂತ ಅನ್ಸ್ಕೊಂಡಿತ್ತು ಬಿಹಾರ. ಆ ಜಂಗಲ್ ಸರ್ಕಾರನ ಹೊರದೋಡಿಸಿ ಒಳ್ಳೆಯ ಅಭಿವೃದ್ಧಿಯ ಕಾರ್ಯ ಅವರು ಮಾಡಿದ್ದರಿಂದ ಸಮಸ್ತ ಜನತೆ ಅರಿಕೊಂಡು ಮತ್ತು ಇಡೀ ಒಂದು ಕೇಂದ್ರ ಸರ್ಕಾರದಂತ ನಮ್ಮ ಭಾರತ ದೇಶದಲ್ಲಿ ಆಗುವಂಥ ಎಲ್ಲ ಮಹಾನ್ ಕಾರ್ಯಗಳನ್ನು ಕೂಡ ಜನರು ಅರಿತುಕೊಂಡ್ರು. ಅದಕ್ಕೆ ಇವತ್ತು ಹೇಳಬೇಕಾದ್ರೆ ಡಬಲ್ ಇಂಜಿನ್ ಸರ್ಕಾರ. ಅದಕ್ಕೆ ಇವತ್ತು ಬಿಹಾರದಲ್ಲಿ ಹೋದ ಸಲ ನೋಡಿದರೆ ಬಹಳ ಅಂತರ ಇದ್ದಿದ್ದಿಲ್ಲ. ಈ ಸಲ 202 ಸ್ಥಾನಗಳನ್ನು ಪಡೆದು 83 ಸ್ಥಾನಗಳು ಹೆಚ್ಚಿಗೆ ಪಡೆದು ಇವತ್ತು ಜೈವೇರಿ ಬಾರಿಸಿದ್ದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ಅದಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ.